ದಿನಾಂಕ ಫೆಬ್ರವರಿ ಎಂಟು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರ ಶ್ರೀರಂಗಪಟ್ಟಣದ ನದಿ ತೀರದಲ್ಲಿರುವ ಚಂದ್ರಮನ ಆಶ್ರಮದಲ್ಲಿ ನಡೆದಂತ ಶ್ರೀರಮ ಸತ್ಯನಾರಾಯಣ ಸ್ವಾಮಿ ಪೂಜೆ ಕಾರ್ಯಕ್ರಮ ಅದ್ಭುತವಾಗಿ ನೆರವೇರಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀ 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 ಸಚ್ಚಿದಾನಂದ ಸ್ವಾಮೀಜಿರವರಿಗೂ, ಎಲ್ಲ ಗುರುವರಿಯರಿಗೂ, ಎಲ್ಲ ಗಣ್ಯರಿಗೂ, ಪೂಜೆಯಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರಿಗೂ, ಪೂಜಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಬೆಂಗಳೂರು ಆರ್ಯವೈಶ್ಯ ಮಂಡಳಿಗಳ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ನಾಗ ಮಹೇಶ್ ರವರಿಗೂ, ಕಾರ್ಯದರ್ಶಿಗಳಾದ ಶ್ರೀನಿವಾಸ್, ಖಜಾನ್ಸಿಗಳಾದ ಬದರಿನಾಥ್ ಮತ್ತು ಸಂಪೂರ್ಣ ತಂಡಕ್ಕೂ, ಕಾರ್ಯಕ್ರಮದ ಯಶಸ್ವಿಗಾಗಿ ಬೆನ್ನೆಲುಬಾಗಿ ನಿಂತ ಕರ್ನಾಟಕ ಆರ್ಯವೈಶ್ಯ ಮಹಾಸಭೆಯ ಅಧ್ಯಕ್ಷರಾದ ಆರ್ ಪಿ ರವಿಶಂಕರ್ ರವರಿಗೂ, ಕರ್ನಾಟಕ ಆರ್ಯವೈಶ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಕೆವಿ ರಾಮಪ್ರಸಾದ್ ರವರಿಗೂ, ಹೃದಯ ಶ್ರೀಮಂತಿಕೆಯಿಂದ ತನುಮನ ಧನ ಸಹಾಯ ಮಾಡಿದ ಪ್ರತಿಯೊಬ್ಬರಿಗೂ ಮತ್ತು ಕಾರ್ಯಕ್ರಮ ಚೆನ್ನಾಗಿ ನಡೆಸಲು ಸಹಕರಿಸಿದ ಪ್ರತಿಯೊಬ್ಬ ಸ್ವಯಂಸೇವಕರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.
ಜಯವಾಸಮ್ಮ. ನನ್ನ ಹೆಸರು ಶ್ರೀನಿವಾಸ್ ಅಂತ, ಬೆಂಗಳೂರು ಆರ್ಯವೈಶ್ಯ ಮಂಡಳಿಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ. ಈ ದಿನ ನಮ್ಮ ಒಕ್ಕೂಟದ ವತಿಯಿಂದ ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ನದಿ ತೀರದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೂ ಸುದರ್ಶನ ಹೋಮಗಳನ್ನ ಹಮ್ಮಿಕೊಂಡಿದ್ವಿ. ಇದು ಬಂದ್ಬಿಟ್ಟು ಆ ಸತ್ಯನಾರಾಯಣ ಸ್ವಾಮಿಯ ಒಂದು ಈ ಪೂಜೆಯನ್ನು ನದಿ ತೀರದಲ್ಲಿ ಮಾಡಿದ್ರೆ ತುಂಬಾನೇ ಒಂದು ಮಹತ್ವದ ವಿಷಯ ಅಂತೂ ಆ, ಪುರಾಣಗಳು ಎಲ್ಲ ಇದೆ. ಹಾಗೆ ನಾವು ಮನೆಗಳಲ್ಲಿ ಏನ್ ಮಾಡ್ತೀವೋ ಅದು ಒಂದು ನೂರು ಸಾರಿ ಮನೇಲಿ ಮಾಡೋದಕ್ಕೆ ಇಲ್ಲಿ ಒಂದು ಸಾರಿ ಮಾಡಿದ್ರೆ ಆ ಒಂದು ಪ್ರತಿಫಲ ತುಂಬಾನೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಕಥೆಯಲ್ಲಿ ಅಂಶನೂ ಇದೆ. ಹಾಗೆ ನಾವು ಈ ದಿನ ನಾವು ಇಲ್ಲಿ ನದಿ ತೀರದಲ್ಲಿ ಶ್ರೀರಂಗಪಟ್ಟಣದಲ್ಲಿ ನಾವು ಇದನ್ನ ಹಮ್ಮಿಕೊಂಡಿದೀವಿ. ಹೀಗಾಗಿ ನಮಗೆ ನಮ್ಮ ಬೆಂಗಳೂರು ಅಲ್ಲದೆ ಬೇರೆ ಬೇರೆ ಊರುಗಳಿಂದ, ದಾವಣಗೆರೆ ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಆಮೇಲೆ ಚಿಂತಾಮಣಿ, ಮುಳು ಮುಳಬಾಗ್ಲು, ಆಮೇಲೆ ಇನ್ನು ಬೇರೆ ಬೇರೆ ಹಲವಾರು ಬೆಂಗಳೂರು ಬಿಟ್ಟು ಬೇರೆ ಬೇರೆ ಜಾಗದಿಂದ ಎಲ್ಲ ಬಂದು ಬೆಂಗಳೂರಿನ ಸಹ ಕೂಡ ಎಲ್ಲ ಮೂಲೆ ಮೂಲೆಗಳಿಂದ ಎಲ್ಲ ಜನ ಸೇರಿ ಹೆಚ್ಚು ಕಮ್ಮಿ ನೂರ ಐವತ್ತು ಜೋಡಿಗಳು ಈ ದಿನ ಇಲ್ಲಿ ಬಂದಿದ್ದಾರೆ. ತುಂಬಾನೇ ಗ್ರ್ಯಾಂಡ್ ಆಗಿ ಅವರಿಗೆಲ್ಲ ಒಂದು ಯೂನಿಫಾರ್ಮ್ ಸ್ಯಾರೀಸ್ ಆಗ್ಬೋದು, ಪಂಚಿ ಶಲ್ಯ ಎಲ್ಲ ಕೊಟ್ಟು, ಆಮೇಲೆ ಪ್ರತಿಯೊಂದು ಪೂಜೆ ಕುಳಿತುಕೊಂಡಿರೋ ಎಲ್ಲರಿಗೂ ಪೂಜಾ ಸಾಮಗ್ರಿಗಳನ್ನ ನಾವೇ ಒದಗಿಸಿ ಅವರಿಗೆ ಬೆಳಿಗ್ಗೆಯಿಂದ ಮಾಘ ಸ್ನಾನ ಇಂದ ಹಿಡಿದು ಮಾಘ ಸ್ನಾನದಲ್ಲಿ ಆ ಚಕ್ರತೀರ್ಥ ಸ್ನಾನ ಅಂತ ಅದೊಂದು ಪ್ರಧಾನವಾಗಿರುತ್ತೆ. ಆ ಒಂದು ಸ್ನಾನನು ಎಲ್ಲ ಬಂದ ಭಕ್ತಾದಿಗಳು ಎಲ್ಲಾನು ಇವತ್ತು ಅವ್ರಿಗೆ ಅದೊಂದು ಪ್ರಾಪ್ತಿ ಇತ್ತು. ಆ ಒಂದು ಕಾರ್ಯಕ್ರಮ ಆಯ್ತು ಬೆಳಿಗ್ಗೆನೆ ಮಾಘ ಸ್ನಾನದಲ್ಲಿ. ಆಮೇಲೆ ಪೂಜೆ ಆಯ್ತು. ಪೂಜೆ ಆದ್ಮೇಲೆ ಸಾಯಂಕಾಲ ಬಂದ್ಬಿಟ್ಟು ಕಾವೇರಿ ಆರತಿ, ನಮ್ಮ ವಾಸಿ ಪೀಠದ ಪೀಠಾಧಿಪತಿ ಶ್ರೀ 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 ಸಚ್ಚಿದಾನಂದ ಸ್ವಾಮಿ ಗುರುಗಳು ಬರ್ತಾ ಇದ್ದಾರೆ. ಅವರು ಎಲ್ಲ ಅವರ ಒಂದು ನೇ- ನೇತೃತ್ವದಲ್ಲಿ ಆ ಒಂದು ಕಾವೇರಿ ನದಿ ತೀರದಲ್ಲಿ ಇವತ್ತು ಕಾವೇರಿ ಆರತಿನೂ ನಾವು ಹಮ್ಮಿಕೊಂಡಿದ್ದೀವಿ. ಈ ಎಲ್ಲಾ ಒಂದು ಕಾರ್ಯಕ್ರಮಗಳು ಎಲ್ಲಾ ಜನರು ಬಂದಿದ್ದಾರೆ. ತುಂಬಾನೇ ಚೆನ್ನಾಗಿ ಹೆಚ್ಚು ಕಮ್ಮಿ ಬೇರೆ ಬೇರೆ ಪೂಜೆ ಕುಳಿತುಕೊಳ್ಳೋದಾದ್ರೆ ಈ ಒಂದು ಕಾರ್ಯಕ್ರಮ ನೋಡೋದಕ್ಕೂ ಒಂದು ಐನೂರಿಂದ ಸಾವಿರ ಜನ ಆರಾಮಾಗಿ ಬಂದು ತುಂಬಾನೇ ಖುಷಿ ಪಟ್ಟಿದ್ದಾರೆ. ಹಾಗೆ ಎಲ್ಲರ ಒಂದು ಸಹಕಾರದಿಂದ ಈ ದಿನ ಯಶಸ್ವಿಯಾಗಿದೆ. ಹಾಗೆ ಈ ಒಂದು ಈಗ ಬರ್ತಾ ಇರೋದೆಲ್ಲ ನೀವು ನೋಡಿ, ಮುಂದಿನ ಎಲ್ಲಾ ಯಾವುದೇ ಕಾರ್ಯಕ್ರಮ ಆಗ್ಬೋದು, ನಮ್ಮ ಒಕ್ಕೂಟದ ವತಿಯಿಂದ ಎಲ್ಲಾ ಕಾರ್ಯಕ್ರಮವನ್ನು ನೀವೆಲ್ಲ ಭಾಗವಹಿಸಿ ಅಂತ ಹೇಳಿ ನಾನು ಮುಗಿಸ್ತಾ ಇದ್ದೀನಿ.
సార్, సత్యనారాయణ స్వామి అద్భుతంగా జరుగుతుందంటే కారణము మాఘమాసము. మాఘమాసంలో మాఘస్నానాలు ప్లస్ సత్యనారాయణ స్వామి వ్రతం చేయాలని మన ఒక్కూటం తరపు నుంచి ఒక సంకల్పం కలిగించుకున్నాము. దానికి ఈ రోజు అద్భుతంగా అద్భుతంగా ఇక్కడ చందవన ఆశ్రమము, ఈ చందవన ఆశ్రమము ఇది చాలా మంచిది. ఇక్కడ ఏ విధంగా ఉంటేనే చంద్రుడి కోసము మన ఆంజనేయ స్వామి తపస్సు చేసిన ఏరియా ఇది. దేవతలు ఇక్కడ తిరిగే ఏరియా ఇది. ఈ ఏరియాలో అడుగు పెట్టాలంటే చాలా చాలా అరుదండి, అదృష్టం ఉండాల. వాళ్ళు మేము చేసేదే కాదు, ఈడ వచ్చి భక్తాదులు వాళ్ళు ఎంత హ్యాపీగా ఉన్నారు చూడండి. ఏ విధంగా బెంగళూరు నుంచి నూట ఇరవై కిలోమీటర్లు ఇక్కడ అయినా నైట్ టైం పన్నెండు గంటల బెంగళూరులో ఎక్కి ఈడ నాలుగు గంటలకు వచ్చి అర్లీ మార్నింగ్ నాలుగున్నరకు మాఘస్నానాలు చేసి ఎనిమిది తొమ్మిది గంటలకు రెడీ అయి ఉన్నారంటే వాళ్ళ వాళ్ళ అదృష్టం చెప్పలేమండి, వాళ్ళ ఆనందానికి పట్టబద్దాలు లేవండి. ఈ విధంగా మన ఆర్యవైశ్యులు ఒక సంకల్పం కలిగించుకున్న తర్వాత ఏ విధంగా ఉంటుందో ఒకసారి మీరు ఆలోచించండి.
ಸಮಾಜ ಬೆಂಗಳೂರಿನ ವೈಶ್ಯ ಸಮಾಜದ ಎಲ್ಲ ಒಕ್ಕೂಟಗಳು, ನಾಗಮಹೇಶ್ ಅವರು ಒಕ್ಕೂಟದ ಸಂಘದ ಅಧ್ಯಕ್ಷರು. ಈ ಕಾರ್ಯಕ್ರಮ ನೋಡಿ ನಮ್ಮ ಆಶ್ರಮದಲ್ಲಿ ಬೇಕು ಅಂತ ಹೇಳಿದಾಗ ಸತ್ಯನಾರಾಯಣನ ಪೂಜೆ ಅಂದ್ರೆ ಈ ಕಲಿಯುಗದಲ್ಲಿ ನಾರಾಯಣನ ಅಂಶಗಳು ಬರಬೇಕಾಗ್ತದೆ. ಇವತ್ತು ಬಹುಶಃ ಕಲಿಗಾಲದಲ್ಲಿ ಏನಂತಂದ್ರೆ ನೋಡಬಾರದ್ನೆಲ್ಲ ನೋಡ್ತೀವಿ ಅಂತ ಹೇಳಿರ್ತಾರೆ. ಹಾಗೆ ಒಂದ್ ವಿಚಾರ ಏನಂತಂದ್ರೆ ಅದನ್ನ ನೋಡಬಾರದು ಕೆಟ್ಟದ್ದನ್ನ ಅನ್ನೋದಕ್ಕೆ ನಾವು ಸತ್ಯ ಯುಗ ಆಗಬೇಕು ಅಂತಂದ್ರೆ ನಾವು ಧರ್ಮವನ್ನ ಹಿಡಿಬೇಕು, ಸತ್ಯವನ್ನ ಹಿಡಿಬೇಕು, ದೈವವನ್ನ ಹಿಡಿಬೇಕು. ಆಮೇಲೆ ನಾವು ದೈವವನ್ನ ಬಿಗಿಯಾಗಿ ಇಟ್ಕೊಂಡಿದ್ರೆ ನಾವು ಅಳ್ಳಾಡಿಸ್ತಾನ ಅವನಿಗೆ. ತನುವನ್ನ ಅಳ್ಳಾಡಿಸಿ ನೋಡುವೆ ಅಂತ ಹಿಂಗ್ ಅಳ್ಳಾಡಿಸ್ತಾನೆ, ಬಿದ್ಬಿಟ್ರೆ ಮುಗೀತು. ಮನವನ್ನ ಅಳ್ಳಾಡಿಸ್ತಾನೆ ಹಿಂಗೆ, ಬಿದ್ಬಿಟ್ರೆ ಮುಗೀತು. ಧನವನ್ನ ಅಳ್ಳಾಡಿಸಿ ನೋಡುವೆ, ಅದು ಮುಗೀತು. ಆದ್ರೆ ಈಗ ಯಾವ್ದಕ್ಕೂ ಅಳ್ಳಾಡಿಸದೆ ಬಿಗಿಯಾಗಿ ಇಟ್ಕೊಂಡಿದ್ರೆ ಅವನ್ ಹಿಂಗ್ ಎತ್ಕೊಳ್ತಾನೆ ಕೈಗೆ. ಹಾಗಾಗಿ ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರಲ್ಲ, ಸತ್ಯನಾರಾಯಣ ಅಂತ ಅಂದ್ರೆ ಯಾವ ಯುಗ ಯುಗದಲ್ಲೂ ಸಹ ಸತ್ಯವಂತರದ್ದು ಏನು ಸಾಧನೆ ಮಾಡಿರ್ತಾರೋ ಅವರ ಹೆಸರು ಅಮರವಾಗಿರ್ತದೆ. ಅದಕ್ಕೆ ಇವತ್ತು ರಾಮನ ಹೆಸರುನು ಅಮರ, ಕೃಷ್ಣನ ಹೆಸರುನು ಅಮರನೇ, ಶಂಕರಾಚಾರ್ಯರ ಹೆಸರುನು ಅಮರನೇ, ಬಸವಾದಿ ಶರಣರ ಹೆಸರುನು ಅಮರನೇ. ಹಾಗೆ ಈ ದೇಶಕ್ಕಾಗಿ ಹೋರಾಟ ಮಾಡಿದಂತ ಭಗತ್ ಸಿಂಗ್ ಆಗ್ಬೋದು, ವೀರ ಸಾವರ್ಕರ್ ಆಗ್ಬೋದು, ಹಾಗೆ ಸುಖದೇವ್ ಆಗ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಆಗ್ಬೋದು. ಇವರೆಲ್ಲ ಹೆಸರು ಯಾಕೆ ಹೇಳ್ತೀವಿ ಅಂದ್ರೆ ದೇಶಕ್ಕಾಗಿ ಇಟ್ಟಂತವ್ರು. ಹಾಗಾಗಿ ಧರ್ಮ ಮತ್ತು ದೇಶಕ್ಕಾಗಿ ಯಾರು ಬದುಕ್ತಾರೋ ಅವ್ರ ಹೆಸರು ಈ ದೇಶದಲ್ಲಿ ಅಮರವಾಗಿ ಉಳಿತದೆ. ಹಾಗೆ ಇವತ್ತು ಈ ಸಮಾಜದವರು ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಮಾಡಿದ್ದಾರೆ.
ಚಂದ್ರವನ ಆಶ್ರಮದ ಈ ಒಂದು ವಿಶಾಲವಾದಂತ ಮೈದಾನದಲ್ಲಿ ಬೆಂಗಳೂರಿನ ಎಂಬತ್ತ ನಾಲ್ಕು ಮಂಡಳಿ ವೈಶ್ಯ ಒಕ್ಕೂಟಗಳು ಒಟ್ಟಾಗಿ ಸೇರಿ ಅವರೆಲ್ಲರೂ ಕೂಡ ಭಕ್ತಿಯಿಂದ ಇಲ್ಲಿ ಒಂದು ಸತ್ಯನಾರಾಯಣನ ಸ್ವಾಮಿಯ ಪೂಜೆಯನ್ನ ಮಾಡಬೇಕು ಅಂತೇಳಿ ಆಯೋಜನೆ ಮಾಡಿದ್ದಾರೆ. ಆ ಮಲ್ಲ ಮ- ನಾಗ ಮಹೇಶ್ ಅವರು ಅಧ್ಯಕ್ಷ ಆಗಿದ್ದಾರೆ. ನಮ್ಮ ನಿಗಮದ ಅಧ್ಯಕ್ಷ ರಾಮ್ ಪ್ರಸಾದ್ ಅವರು, ತ್ರಿನೇತ್ರ ಮಹಾಸ್ವಾಮಿ, ವಾಂತೇಶ ಮಹಾಸ್ವಾಮಿಗಳು ಕೂಡ ಬಂದು ಆಗಮಿಸಿದ್ದಾರೆ. ಲಕ್ಷ್ಮೀ ನರಸಿಂಹ ಸ್ವಾಮಿ, ಕನ್ನಿಕಾ ಪರಮೇಶ್ವರಿ ತಾಯಿ, ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಕಾರ್ಯಕ್ರಮವನ್ನ ಅತ್ಯಂತ ಭಕ್ತಿಯಿಂದ ಆಯೋಜನೆ ಮಾಡಿದ್ದಾರೆ. ಈ ಇವತ್ತು ಇಂಥ ರಾಜ್ಯ ಮಟ್ಟದಿಂದ ಎಂಬತ್ನಾಲ್ಕು ಮಂಡಳಿಗಳಿಂದ ಒಕ್ಕೂಟಗಳು ಒಟ್ಟಾಗಿ ಸೇರಿ ಒಂದೇ ಕುಟುಂಬದ ರೀತಿ ಭಕ್ತಿಯಿಂದ ದೇವರನ್ನ ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥದ್ದು ಭಾರತ ದೇಶಕ್ಕೆ ಒಂದು ಒಳ್ಳೆಯ ಭವಿಷ್ಯ ಅಂತಕ್ಕಂಥದ್ದನ್ನ ಈ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಕಾಣ್ತಾ ಇದೀವಿ.
ಈ ದಿನ ಮಾಘ ಸಪ್ತಮಿ ಬಹಳ ಶ್ರೇಷ್ಠವಾದ ದಿನ. ಈ ದಿನದಲ್ಲಿ ಪೂಜೆ ಮಾಡಿದ್ರೆ ಎಷ್ಟೋ ಫಲಗಳು ಸಿಗುತ್ತೆ. ಸ್ವಾಮಿಗಳು ಹೇಳ್ದಂಗೆ ಎಷ್ಟೋ ಚಂದ್ರಗ್ರಹಣ, ಸೂರ್ಯಗ್ರಹಣ ಮಾಡಿರುವಷ್ಟ ಪುಣ್ಯ ಫಲ ಈ ಒಂದು ದಿನದಲ್ಲೇ ಸಿಕ್ಕುತ್ತೆ. ಆ ತರ ಅವರ ಅಭಿಪ್ರಾಯದಂತೆ ನಾವೆಲ್ಲ ಇಲ್ಲಿ ನಮ್ಮ ಆರ್ಯವೈಶ್ಯ ಒಕ್ಕೂಟದಿಂದ
ಮಕ್ಕಳು ರೆಡಿನಾ? ದಯವಿಟ್ಟು ಆ ಕಡೆಯವರು ಸ್ಟೇಜ್ ಹತ್ರ ನಿಂತ್ಕೋಬೇಕಾಗಿ ವಿನಂತಿ.
ಒಕ್ಕೂಟದಿಂದ ನಾವು ಇದನ್ನ ಏರ್ಪಡಿಸಿದ್ವಿ.
ಡ್ಯಾన్స్ ಪರ್ಫಾರ್ಮೆన్స్ ಸ್ಟಾರ್ಟ್ ಆಗ್ತಾ ಇದೆ, ಅర్థ ಮಾಡ್ಕೋಬೇಕು.
ಸುಮಾರು ನೂರೈವತ್ತರಿಂದ ನೂರ ಅರವತ್ತು ಜೋಡಿಗಳು ಬಂದಿದ್ರು.
చంద్రబల ఒక ఆశ్రమంలో చాలా అద్భుతంగా గురువు గారి యొక్క ఆశీర్వాదం.
ಎಲ್ಲರೂ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಬಹಳ ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡಿ, ಆ ಭಕ್ತಿಯ ನಮ್ಮ ಸ- ಸತ್ಯನಾರಾಯಣ ಸ್ವಾಮಿ ಸತ್ಯನಾರಾಯಣ ಸ್ವಾಮಿ ಅವರ ಆಶೀರ್ವಾದ ಪಡೆದು ಎಲ್ಲರೂ ಧನ್ಯಾತ್ಮರಾದರು.
సో ఇప్పుడు మనము డాన్స్ పర్ఫార్మెన్స్, క్లాసికల్ డాన్స్ పర్ఫార్మెన్స్ అనేది చూద్దాము. పిల్లలందరూ ఎంకరేజ్ చేయండి.